Hi friends, good morning, welcome back to my YouTube channel. ನಿನ್ನೆ ಎಸ್ ಆರ್ ಎಸ್ ಬಸ್ಸಲ್ಲಿ ಬಂದು ಇವಾಗ ಇಳ್ಕೊಂಡಿದ್ದೀವಿ. ಇದು ಸಂಗಮ್ ಕ್ರಾಸು. ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಸಡನ್ನಾಗಿ ಪ್ಲ್ಯಾನಿಂಗ್ ಮಾಡಿ ಬಂದೆ. ಸೊ ಹಾಗಾಗಿ ಯೂಟ್ಯೂಬ್ ಬ್ಲಾಗ್ಸು ಮಾಡಿರಲಿಲ್ಲ. ನೈಟು ಫೋನ್ ಅಷ್ಟೊಂದು ಚಾರ್ಜ್ ಇರಲಿಲ್ಲ, ಮಕ್ಕಳ ಕೈಲಿ ಕೊಟ್ಟಿದ್ದೆ. ಸೊ ಏನೂ ವೀಡಿಯೋಸ್ ಮಾಡಲಿಲ್ಲ. ಮಾಮೂಲಿ ನಮ್ಮೂರು ಏಯ್ಟ್ ತರ್ಟಿ ಬಸ್ಸಿಗೆ ಊರಿಗೆ ಬಂದೆ. ಸೊ ಇವಾಗ ಮಕ್ಕಳು ಬಂದು ಸ್ವಲ್ಪ ಆಟ ಆಡ್ತಾ ಇದ್ದಾರೆ. ಅಕ್ಕ ದೋಸೆ ಎಲ್ಲ ರೆಡಿ ಮಾಡಿದ್ಲು, ಸ್ನಾನ ಎಲ್ಲ ಮಾಡಿಸಿ ದೋಸೆ ತಿನ್ನಿಸ್ಬೇಕು. ನೈಟ್ ಜರ್ನಿ ಮಾಡಿ ಫುಲ್ ಸುಸ್ತಾಗ್ಬಿಟ್ಟಿದ್ರು. ಒಬ್ಬ ಮಗ ಜೋಳ್ಗಿಲಿ ಮಲಗಿದ್ದಾನೆ, ಇನ್ನೊಬ್ಬ ಜ ಮಗ ಇಲ್ಲಿ ಮಲಗಿದ್ದಾನೆ. ನಾನು ಸ್ವಲ್ಪ ಮಲ್ಕೊಂಬಿಡ್ತೀನಿ, ಯಾಕೋ ಟಯರ್ಡ್ ಆಗಿದೆ. ಮಲಗಿದ್ಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇಬ್ಬರು ಮಕ್ಕಳಿದ್ರು, ಊಟ ಮಾಡು ಅಂದರೂ ಮಾಡ್ತಾಯಿಲ್ಲ, ಬರೀ ಅಂಗಡಿ ತಿಂಡಿ ತಿಂತಾ ಇದ್ದಾರೆ. ಇವನೊಬ್ಬ ಇಲ್ಲಿ ಜೋಕಾಲಿ ಆಡ್ತಾ ಇದ್ದಾನೆ.
ಬಿದ್ದರೆ ಏನು? ಹ್ಞೂ ಹಂಗ. ಯಾಕೆ ನೀನು ಊಟ ಮಾಡಲ್ವಾ? ಹಾ, ಅಜ್ಜಿ ಊರಿಗೆ ಬಂದ್ರೆ ಬರೀ ತಿಂಡಿ ಪೊತ್ತ, ನೀನೇ ತಿಂಡಿ ಪೊತ್ತ. ಏನು ಓಪನ್ ಮಾಡ್ಲಿ? ಇಬ್ರು ತಿಂಡಿ ಪೊತ್ತ. ಊಟ ಮಾಡು ಅಂದ್ರೆ ಊಟ ಮಾಡ್ತಾ ಇಲ್ಲ, ಬರೀ ಅಂಗಡಿ ತಿಂಡಿ ತಿಂತಾ ಇದ್ದಾರೆ. ಅವ್ನು ತಿಂದ್ಬಿಟ್ಟು ಊಟ ಮಾಡ್ತೀಯಾ? ಮತ್ತೆ ಯಾವಾಗ ಊಟ ಮಾಡ್ತೀಯ ನೀನು? ಯಾವಾಗ ಊಟ ಮಾಡ್ತೀಯಾ?
ಅಕ್ಕಂಗೆ ಲ್ಯಾಪ್ಟಾಪ್ ಬೇಕು ಅಂತ ಹೇಳಿದ್ಲು, ಮೊನ್ನೆ ಬಂದಾಗಲೇ ಕೊಟ್ಟು ಕಳಿಸಿದ್ದೆ. ಅದು ಚಾರ್ಜರ್ ಬೇರೆ ಕಳೆದೋಗಿತ್ತು, ಹೊಸ ಚಾರ್ಜರ್ ತಂದು ಆನ್ ಮಾಡಿಕೊಟ್ಟೆ. ಹಾಗೆ ವೈಫೈ ಕನೆಕ್ಟ್ ಮಾಡೋದೆಲ್ಲ ಹೇಳ್ಕೊಡ್ತಾ ಇದ್ದೆ. ಅಷ್ಟೊತ್ತಿಗೆ ಮಗ ಎದ್ಬಿಟ್ಟ. ಸೊ ನಾಳೆ ಯಾವಾಗಾದ್ರು ಹೇಳ್ಕೊಡ್ತೀನಿ.
ಎಲ್ಲಾರು ಹೋಗಿದ್ಲಾದ್ರ ಹ್ಞೂ ನಡೆ ಅತ್ತಮ್ಮ. ಏನು ಊಟ ಇಲ್ಲಿ ಮನೇಲಿ ಮಾಡೋಕ್ಕಾಗಲ್ಲ, ಟೆರೆಸ್ ಮೇಲೆ ಹೋಗ್ಬೇಕಾ?
ಇದು ಚೆನ್ನಾಗಿಲ್ಲ,
ಮತ್ತೆ ಮೇಲೆ ತಗೋ, ಎಸ್ಬಿಡು ನೋಡಿ.
ಚೆನ್ನಾಗಿಲ್ಲ
ಇನ್ನೊಂದ್ಸತಿ ತೊಗೊಂಡ್ರೆ ಹೊಡಿತೀನಿ. ಹತ್ತು ಬಾ.
ಇದು ಇದು ಎದೆ ನೋವ್ತಾ ಇದೆ.
ಮತ್ತೆ ಊಟ ಮಾಡಿಲ್ಲ, ಬರೀ ತಿಂಡಿ ತಿಂದರೆ ಅದೇ ನೋವು ಬರುತ್ತೆ.
ಬಾ ಮಮ್ಮಿ,
ಹತ್ತು ಮೇಲೆ ಮೇಲೆ ಹೋಗಿ ಊಟ ಮಾಡಿಸ್ತೀನಿ.
ಪ್ಲೀಸ್.
ಸುಡುತ್ತೆ, ನೀರು ತೊಂಬರ್ತೀನಿ ನೀರು.
ನಾನು ಒಂದು ಸ್ವಲ್ಪ ತಿನ್ಕೊಲ್ಲ. ಇಲ್ಲೇ ತಿಂದೆ.
ಮರೆದಾಯ್ತು, ಮರೆದ.
ಹ್ಞೂ, ಮತ್ತೆ ಇದಕ್ಕೆಲ್ಲೋ.
ಅವಳೆ ಇದಕ್ಕೆ ಎಲ್ಲೋನ ಇದು
ಹ್ಞೂ, ಮತ್ತೆ ಮಮ್ಮಿ ಹತ್ರ ಹೋಗು.
ಎಲ್ಲೋ ಎಲ್ಲಿ ಮೇಲ್ ಮಾಡ್ಬೇಕು?
ಹ್ಞೂ, ಅಲ್ಲ, ಹ್ಞೂ, ಹಿಂಗೆ
ಇಲ್ಲ,
ಹಂಗೆ ಹಾಕಿಸ್ಕೊಂಬರ್ಗು.
ನಂಗೆ ಬಗ್ಗಕ್ಕಾಗಲ್ಲ, ಇದು ಪೆನ್ ಮುರಿದೋಗುತ್ತೆ.
ಹ್ಞೂ, ತಗೋ, ಮುರಿಬೇಡ ಮುರಿಬೇಡ.
ಅದು ಮುರಿದೋಯ್ತು.
ಹಾಂ, ಏನಾಗಲ್ಲ, ಬರೀ ಈಗ ಹತ್ರ ಇಟ್ಟಿದ್ದೆ ನಾನು.
ಏನಂತೆ?
ಎಲ್ಲಿ ಹೋಗ್ತಿ ಗುಂಡು? ಆ ಇಲ್ಲಲ್ಲ, ಯಾಕೆ ಇಲ್ಲಲ್ಲ? ಕುರು ತಿನ್ನು. ಕುಕ್ಕುರಿ ಯಾರು ಕೂತಾರ ನಿಂಗೆ? ಏನ್ ಬೇಕು?
ಇವಾಗ ಸಾಯಂಕಾಲ ಆಗಿದೆ, ಸ್ವಲ್ಪ ಆಟ ಆಡ್ತಾ ಇದ್ದಾರೆ. ಹಾಗೆ ಹೋಮ್ವರ್ಕ್ ಮಾಡ್ದೆ ಆ ಅಕ್ಕನ ಜೊತೆ ಸೇರಿ. ಇವಾಗ ಜಾಮೂನ್ ಮಾಡೋಣ ಜಾಮೂನ್ ಮಾಡೋಣ ಅಂತ ಇದ್ದಾನೆ ದಿಶು. ಸೊ ಒಂದು ಪ್ಯಾಕೆಟ್ ಜಾಮೂನ್ ಇದೆ, ಪ್ಯಾಕೆಟಿದ್ದು ಪೌಡ್ರು ಜಾಮೂನ್ಗೆ ರೆಡಿ ಮಾಡ್ಕೋಬೇಕು. ಅಕ್ಕ ಜಾಮೂನ್ ಮಾಡ್ತೀನಿ ಅಂತ ಹೇಳಿದರು.
ದಿಶು ಕಿತಾಪತಿ ಏನ್ ಮಾಡತ್ತಿ? ಸಾಂಗ್ ಹಚ್ಚಕೊಂಟಾನ ದಿಶು. ನೋಡು, ಗುಲಾಬ್ ಜಾಮೂನ್ ಮಾಡ್ತಾ ಇದ್ದಿ, ಸುಮ್ಮನಿರು.
ಏನದು?
ಜಾಮೂನು.
ಇದು ಸುಮಾನ ಜಾಮೂನ್ ರೆಡಿ ಮಿಕ್ಸ್ ಇತ್ತು, ಅದನ್ನು ಜಸ್ಟ್ ನೀರು ಹಾಕ್ಬಿಟ್ಟು ಕಲಿಸ್ತಾ ಇದ್ದೇನೆ. ನಂಗೆ ಅಕ್ಕ ಹಿಟ್ಟು ಕಲಸು ಅಂತ ಹೇಳಿದ್ರು, ಹಿಟ್ಟು ಕಲಿಸ್ದೆ. ಇವರೆಲ್ಲ ಉಂಡೆ ಮಾಡ್ತಾಯಿದ್ದಾರೆ, ಗಟ್ಟಿಗಾಗ್ಬಿಟ್ಟಿದ್ದಾವೆ. ಉಂಡೆ ಮಾಡೋಂದರೆ ಅದು ಇದು ಮಾಡಿ ಕೆಟ್ಟ ಕೆಡಿಸ್ತಾಯಿದ್ರು. ಸೊ ಹಂಗಾಗಿ ನಾನು ಬೇಡ ಅಂತ ಬಿಟ್ಬಿಟ್ಟು ಹೋದೆ. ಈ ಕಡೆ ಒಲೆ ಮೇಲೆ ಸಕ್ಕರೆ ಪಾಕ ಕುದಿಸ್ತಾ ಇದ್ದಾರೆ. ಇವ್ರು ನೋಡಿ ಇಲ್ಲಿ ಹೆಂಗೆ ಆಟ ಆಡ್ತಾ ಇದ್ದಾರೆ, ಸುಮ್ಮನೆ ಹಾಳು ಮಾಡ್ತಾಯಿದ್ದಾರೆ. ಸೊ ಅಕ್ಕಂಗೆ ನೀನೇ ಮಾಡು ಅಂತ ಹೇಳ್ಬಿಟ್ಟು ನಾನು ಅಂಗಡೀಲಿ ಕೂತ್ಕೊಳ್ಳೋಣ ಅಂತ ಅಂಗಡಿಗೆ ಹೋದೆ.
ಬೀತಿ ಶಿಶು. ಚಿಂಟು ಎಲ್ಲೋದ?
ತಿಂಟು
ನಾನು ಸ್ವಲ್ಪ ಗಟ್ಟಿ ಕಲಿಸ್ಬಿಟ್ಟಿದ್ದೆ ಹಿಟ್ಟು, ಚೆನ್ನಾಗಿ ಬಂದಿರಲಿಲ್ಲ. ಮತ್ತು ನಮ್ಮ ಅಕ್ಕ ಸ್ವಲ್ಪ ನೀರು ಮತ್ತು ಎಣ್ಣೆ ಹಾಕ್ಬಿಟ್ಟು ಮಿದ್ಬಿಟ್ಟು ಉಂಡೆ ಥರ ಮಾಡಿಟ್ಟಿದ್ದಾರೆ. ಇದನ್ನು ಈಗ ಸ್ವಲ್ಪ ಎಣ್ಣೆಲಿ ಕರಿಬೇಕು. ಇದಾದಮೇಲೆ ಪಾಕದಲ್ಲಿ ಎದ್ದಬೇಕು ಅಷ್ಟೇ. ಸಿಂಪಲ್ಲಾಗಿ ಜಾಮೂನ್ ರೆಡಿ ಆಯಿತು. ಜಸ್ಟ್ ಒಂದು ಪ್ಯಾಕ್ ಅಷ್ಟೇ, ಒನ್ ಟೈಮ್ ತಿನ್ನೋ ಅಷ್ಟಾಗಿದೆ. ನಮ್ಮ ದಿಶುಗಂತೂ ತುಂಬ ಇಷ್ಟ, ದಿಶುಗೆ ಚಿಂಟುಗೆ. ಮೊನ್ನೆ ಬಂದಾಗ ಮಾಡು ಮಾಡು ಅಂತ ಇದ್ದರು, ಮಾಡೇ ಇರಲಿಲ್ಲ. ಸೊ ಇವತ್ತು ಮಾಡಿದ್ವಿ ಅಷ್ಟೇ. ಜಾಮೂನ್ ಎಲ್ಲ ತಿಂದ್ಬಿಟ್ಟು ಹಾಗೆ ಅಕ್ಕ ಚಪಾತಿ ಮಾಡಿದರು, ಪಲ್ಯ ಅನ್ನ ಸಾರು ಮಾಡಿದರು. ಊಟ ಮಾಡಿಬಿಟ್ಟು ಮಲಗಬೇಕು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thanks for watching.